ಶತಾಯಗತಾಯ ಹುಲಿಯನ್ನ ಸೆರೆ ಹಿಡಿಲೇಬೇಕು ಅಂತ ಹೇಳಿ ಬಂಡೀಪುರ Tiger ರಿಸರ್ವ್ ಫಾರೆಸ್ಟ್ನ ಅರಣ್ಯ ಸಿಬ್ಬಂದಿ ಈಗ ಖುದ್ದು ಫೀಲ್ಡ್ಗೆ ಇಳಿದಿದ್ದಾರೆ. ತಾವು ಕೂಡ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಕೂಂಬಿಂಗ್ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ ಅಂತ ಹೇಳಿ. ಪ್ರಮುಖವಾಗಿ ಈ ಒಂದು ಕೂಂಬಿಂಗ್ ಕಾರ್ಯಾಚರಣೆಯಲ್ಲಿ ಡ್ರೋನ್ ಅನ್ನೋದು ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಡ್ರೋನನ್ನು ಬಳಸಿ ಎಲ್ಲಾದರೂ ಕೂಡ ಹುಲಿ ಓಡಾಟ ನಡೆಸ್ತಾ ಇದೆ ಅಂತ ಹೇಳಿ ಈಗ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ತಾವು ಕೂಡ ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಡ್ರೋನನ್ನು ಕೂಡ ಆಪ್ರೇಟ್ ಮಾಡ್ತಾ ಇದ್ದಾರೆ. ಈ ಒಂದು Bhimana Beedu ಗ್ರಾಮದ ಸುತ್ತಮುತ್ತ ಇರುವಂತಹ ರೇಡಿಯಸ್ನಲ್ಲಿ ಎಲ್ಲಾದರೂ ಕೂಡ ಹುಲಿ ಇದೆಯಾ ಅಂತ ಹೇಳಿ ಒಂದು ಶೋಧ ಕಾರ್ಯವನ್ನು ಮಾಡ್ತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ ಕಳೆದ 2-3 ದಿನಗಳಿಂದ ಕೂಡ ಹುಲಿಯನ್ನು ಕೂಂಬಿಂಗನ್ನು ಮಾಡಿ ಹಿಡಿಯಲಾಯಿತು. 4 ವರ್ಷದ ಹುಲಿ ಸೆರೆ ಕೂಡ ಆಗಿತ್ತು. ಕಾರಣ ಅಂತ ಹೇಳಿದ್ರೆ ಇದೇ ಒಂದು ಡ್ರೋನ್ ಕ್ಯಾಮ್ರಾವನ್ನು ಆಪ್ರೇಟ್ ಮಾಡೋ ಮುಖಾಂತರವಾಗಿ ಆ ಒಂದು ಡ್ರೋನ್ ಕ್ಯಾಮ್ರಾದಿಂದ ಒಂದು ಸಿಕ್ಕಂತಹ ಮಾಹಿತಿಯ ಮತ್ತು ದೃಶ್ಯಾವಳಿಗಳ ಆಧಾರದ ಮೇಲೆ ಕೂಂಬಿಂಗ್ ಕಾರ್ಯಾಚರಣೆ ನಡೆಸ್ತಾ ಇರುವಂಥದ್ದು. ಇದು Bhimana Beedu ಗ್ರಾಮದ ಹೊರವಲಯದಲ್ಲಿರುವಂತಹ ಪ್ರದೇಶವಾಗಿದೆ. ತಾವು ಕೂಡ ನೋಡ್ತಾ ಇರ್ಬೋದು, ಇದು ಸಣ್ಣದಾಗಿ ನೀರು ಹರಿತಿರುವಂತಹ ಪ್ರದೇಶ. ಹಾಗಾಗಿ ಇಲ್ಲಿ ಹುಲಿ ಇದೆ ಅಂತ ಹೇಳಿ ಈಗಾಗಲೇ ಕೂಡ ಕನ್ಫರ್ಮ್ ಆಗಿರುವಂಥದ್ದು. ಯಾಕಂತ ಹೇಳಿದರೆ ಹುಲಿ ಓಡಾಡಿರೋದಕ್ಕೆ ಸಾಕ್ಷಿಯಾಗಿ ಹುಲಿಯ ಒಂದು ಪಗ್ಮಾರ್ಕ್ ಏನಿದೆ, ಆ ಪಂಜ, ಆ ಪಗ್ಮಾರ್ಕ್ ಕೂಡ ಈಗ ಸ್ಪಷ್ಟವಾಗಿ ಕಾಣ್ತಾ ಇದೆ. ಹಾಗಾಗಿ ಇಲ್ಲಿ ಕನ್ಫರ್ಮ್ ಆಗಿದೆ, ಹೌದು ಇಲ್ಲಿ ಇರುವಂಥದ್ದು ಹುಲಿನೇ ಅಂತ ಹೇಳಿ ಕನ್ಫರ್ಮ್ ಆಗಿದೆ. ಹಾಗಾಗಿ ಯಾವಾಗ ಹುಲಿ ಇಲ್ಲಿರುವುದು ಖಚಿತ ಮಾಹಿತಿ ಅರಣ್ಯ ಸಿಬ್ಬಂದಿಗೆ ಗೊತ್ತಾಗುತ್ತೋ ತಕ್ಷಣವೇ ಎಚ್ಚೆತ್ತುಕೊಂಡು ಈಗಾಗಲೇ ಕೂಡ ವಿಶೇಷವಾಗಿ ಕೂಂಬಿಂಗನ್ನು ಮಾಡ್ತಾ ಇದ್ದಾರೆ. ತಾವು ಕೂಡ ನೋಡ್ತಾ ಇರ್ಬೋದು, ಕೈಯಲ್ಲಿ ಕೋಲು, ದೊಣ್ಣೆ ಜೊತೆಗೆ ವೆಪನನ್ನು ಕೂಡ ಬಳಸ್ತಾ ಇದ್ದಾರೆ. ಒಂದು ವೇಳೆ ಕೂಡ ಹಠಾತ್ ದಾಳಿ ನಡೆಸಿದರೆ ಮುನ್ನೆಚ್ಚರಿಕಾ ಕ್ರಮವಾಗಿ ಬೇಕಾದಂತಹ ಎಲ್ಲ ಸೂಕ್ತ ಕ್ರಮಗಳನ್ನು ಕೂಡ ಅರಣ್ಯ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಇದು ವಿಶಾಲವಾದಂತಹ ಸ್ಥಳವಾಗಿದೆ. ಒಟ್ಟಾರೆಯಾಗಿ ಏನು ಹುಲಿ ದಾಳಿ ನಡೆಸ್ತು, ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡಿರುವಂತಹ ಬಂಡೀಪುರ ಅರಣ್ಯ ಸಿಬ್ಬಂದಿಗ ಖುದ್ದು ಫೀಲ್ಡ್ಗೆ ಇಳಿದು ಕಾರ್ಯಾಚರಣೆ ನಡೆಸ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ಸೂರಜ್ ಪ್ರಸಾದ್, TV9, Chamarajanagar. ಶತಾಯಗತಾಯ ಹುಲಿಯನ್ನ ಸೆರೆ ಹಿಡಿಲೇಬೇಕು ಅಂತ ಹೇಳಿ ಬಂಡೀಪುರ Tiger ರಿಸರ್ವ್ ಫಾರೆಸ್ಟ್ನ ಅರಣ್ಯ ಸಿಬ್ಬಂದಿ ಈಗ ಖುದ್ದು ಫೀಲ್ಡ್ಗೆ ಇಳಿದಿದ್ದಾರೆ. ತಾವು ಕೂಡ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಕೂಂಬಿಂಗ್ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ ಅಂತ ಹೇಳಿ. ಪ್ರಮುಖವಾಗಿ ಈ ಒಂದು ಕೂಂಬಿಂಗ್ ಕಾರ್ಯಾಚರಣೆಯಲ್ಲಿ ಡ್ರೋನ್ ಅನ್ನೋದು ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಡ್ರೋನನ್ನು ಬಳಸಿ ಎಲ್ಲಾದರೂ ಕೂಡ ಹುಲಿ ಓಡಾಟ ನಡೆಸ್ತಾ ಇದೆ ಅಂತ ಹೇಳಿ ಈಗ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ತಾವು ಕೂಡ ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಡ್ರೋನನ್ನು ಕೂಡ ಆಪ್ರೇಟ್ ಮಾಡ್ತಾ ಇದ್ದಾರೆ. ಈ ಒಂದು Bhimana Beedu ಗ್ರಾಮದ ಸುತ್ತಮುತ್ತ ಇರುವಂತಹ ರೇಡಿಯಸ್ನಲ್ಲಿ ಎಲ್ಲಾದರೂ ಕೂಡ ಹುಲಿ ಇದೆಯಾ ಅಂತ ಹೇಳಿ ಒಂದು ಶೋಧ ಕಾರ್ಯವನ್ನು ಮಾಡ್ತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ ಕಳೆದ 2-3 ದಿನಗಳಿಂದ ಕೂಡ ಹುಲಿಯನ್ನು ಕೂಂಬಿಂಗನ್ನು ಮಾಡಿ ಹಿಡಿಯಲಾಯಿತು. 4 ವರ್ಷದ ಹುಲಿ ಸೆರೆ ಕೂಡ ಆಗಿತ್ತು. ಕಾರಣ ಅಂತ ಹೇಳಿದ್ರೆ ಇದೇ ಒಂದು ಡ್ರೋನ್ ಕ್ಯಾಮ್ರಾವನ್ನು ಆಪ್ರೇಟ್ ಮಾಡೋ ಮುಖಾಂತರವಾಗಿ ಆ ಒಂದು ಡ್ರೋನ್ ಕ್ಯಾಮ್ರಾದಿಂದ ಒಂದು ಸಿಕ್ಕಂತಹ ಮಾಹಿತಿಯ ಮತ್ತು ದೃಶ್ಯಾವಳಿಗಳ ಆಧಾರದ ಮೇಲೆ ಕೂಂಬಿಂಗ್ ಕಾರ್ಯಾಚರಣೆ ನಡೆಸ್ತಾ ಇರುವಂಥದ್ದು. ಇದು Bhimana Beedu ಗ್ರಾಮದ ಹೊರವಲಯದಲ್ಲಿರುವಂತಹ ಪ್ರದೇಶವಾಗಿದೆ. ತಾವು ಕೂಡ ನೋಡ್ತಾ ಇರ್ಬೋದು, ಇದು ಸಣ್ಣದಾಗಿ ನೀರು ಹರಿತಿರುವಂತಹ ಪ್ರದೇಶ. ಹಾಗಾಗಿ ಇಲ್ಲಿ ಹುಲಿ ಇದೆ ಅಂತ ಹೇಳಿ ಈಗಾಗಲೇ ಕೂಡ ಕನ್ಫರ್ಮ್ ಆಗಿರುವಂಥದ್ದು. ಯಾಕಂತ ಹೇಳಿದರೆ ಹುಲಿ ಓಡಾಡಿರೋದಕ್ಕೆ ಸಾಕ್ಷಿಯಾಗಿ ಹುಲಿಯ ಒಂದು ಪಗ್ಮಾರ್ಕ್ ಏನಿದೆ, ಆ ಪಂಜ, ಆ ಪಗ್ಮಾರ್ಕ್ ಕೂಡ ಈಗ ಸ್ಪಷ್ಟವಾಗಿ ಕಾಣ್ತಾ ಇದೆ. ಹಾಗಾಗಿ ಇಲ್ಲಿ ಕನ್ಫರ್ಮ್ ಆಗಿದೆ, ಹೌದು ಇಲ್ಲಿ ಇರುವಂಥದ್ದು ಹುಲಿನೇ ಅಂತ ಹೇಳಿ ಕನ್ಫರ್ಮ್ ಆಗಿದೆ. ಹಾಗಾಗಿ ಯಾವಾಗ ಹುಲಿ ಇಲ್ಲಿರುವುದು ಖಚಿತ ಮಾಹಿತಿ ಅರಣ್ಯ ಸಿಬ್ಬಂದಿಗೆ ಗೊತ್ತಾಗುತ್ತೋ ತಕ್ಷಣವೇ ಎಚ್ಚೆತ್ತುಕೊಂಡು ಈಗಾಗಲೇ ಕೂಡ ವಿಶೇಷವಾಗಿ ಕೂಂಬಿಂಗನ್ನು ಮಾಡ್ತಾ ಇದ್ದಾರೆ. ತಾವು ಕೂಡ ನೋಡ್ತಾ ಇರ್ಬೋದು, ಕೈಯಲ್ಲಿ ಕೋಲು, ದೊಣ್ಣೆ ಜೊತೆಗೆ ವೆಪನನ್ನು ಕೂಡ ಬಳಸ್ತಾ ಇದ್ದಾರೆ. ಒಂದು ವೇಳೆ ಕೂಡ ಹಠಾತ್ ದಾಳಿ ನಡೆಸಿದರೆ ಮುನ್ನೆಚ್ಚರಿಕಾ ಕ್ರಮವಾಗಿ ಬೇಕಾದಂತಹ ಎಲ್ಲ ಸೂಕ್ತ ಕ್ರಮಗಳನ್ನು ಕೂಡ ಅರಣ್ಯ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಇದು ವಿಶಾಲವಾದಂತಹ ಸ್ಥಳವಾಗಿದೆ. ಒಟ್ಟಾರೆಯಾಗಿ ಏನು ಹುಲಿ ದಾಳಿ ನಡೆಸ್ತು, ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡಿರುವಂತಹ ಬಂಡೀಪುರ ಅರಣ್ಯ ಸಿಬ್ಬಂದಿಗ ಖುದ್ದು ಫೀಲ್ಡ್ಗೆ ಇಳಿದು ಕಾರ್ಯಾಚರಣೆ ನಡೆಸ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ಸೂರಜ್ ಪ್ರಸಾದ್, TV9, Chamarajanagar.